ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣನನ್ನ ಕುರಿತು ದ್ರೌಪದಿ ದೇವಿಯರು ಹೇಳಿದ್ರು, ಕೃಷ್ಣ ಕ್ಷಣ ಕ್ಷಣಕ್ಕೆ ನನಗೆ ಕೌರವರು ಎಷ್ಟೆಲ್ಲ ತೊಂದರೆಯನ್ನು ಕೊಟ್ಟಿದ್ದಾರೆ, ದುಃಖವನ್ನು ಕೊಟ್ಟಿದ್ದಾರೆ, ಕಷ್ಟವನ್ನು ಕೊಟ್ಟಿದ್ದಾರೆ, ಇದೆಲ್ಲ ನೆನಪಿಸಿಕೊಂಡು ನೀನು ಯುದ್ಧಕ್ಕೇ ತಯಾರಾಗಬೇಕು ಅಂತ ದ್ರೌಪದಿ ದೇವಿಯರು ಹೇಳಿದಾಗ ಕೃಷ್ಣ ಆಯಿತು ಅಂತ ಒಪ್ಪಿ ನಾನು ಹೊರಡುತ್ತೇನೆ ಅಂತ ಹೊರಟ. ಸಂಧಾನಕ್ಕಾಗಿ ಹೊರಡುತ್ತೇನೆ, ಅಲ್ಲಿಯ ಪರಿಸ್ಥಿತಿ ಏನಾಗ್ತದೆ ನೋಡೋಣ ಅಂತ ಹೇಳಿ ಹೊರಟು ನಿಂತ. ಮತ್ತೆ ಬಂದ ಯುಧಿಷ್ಠಿರ. ತ್ವಮಿತಃ ಪುಂಡರೀಕಾಕ್ಷ ಸುಯೋಧನಂ ಅಮರ್ಷಣಂ ಶಾಂತ್ಯರ್ಥಂ ಭ್ರಾತರಂ ಬ್ರೂಯಾತ್ ಯದ್ವಾಚ್ಯಮಿಹ ಶತ್ರುಹನ್. ಶತ್ರು ಸಂಹಾರಕನೇ ಕೃಷ್ಣನೇ, ನೀನು ದುರ್ಯೋಧನನ ಬಳಿಗೆ ಹೋಗಿ ಶಾಂತಿಯ ಸಲುವಾಗಿ ಏನು ಮಾತನಾಡಬೇಕು ಅದನ್ನು ಮಾತನಾಡು ಅಂತ ಹೇಳಿದ. ಅಷ್ಟು ಮಾತನಾಡಿದ್ರೂ ಬಾಲಿಶತನದಿಂದ ಅವ ಸ್ವೀಕಾರ ಮಾಡಿಲ್ಲ ನಿನ್ನ ಮಾತನ್ನು ಅಂತಾದರೆ, ಮತ್ತು ಇದೆ ವಿಧಿ ಸಂಕಲ್ಪ. ಹಿತಂ ನಾದಾಸ್ಯತೆ ಬಾಲೋ ದಿಷ್ಟಸ್ಯ ವಶಮೇಷ್ಯತಿ, ಆಮೇಲೆ ವಿಧಿ ಸಂಕಲ್ಪ ಅಂತ ಹೇಳಿದ.
ಕೃಷ್ಣ ಹೇಳಿದ, ಆಯಿತು ಆಯಿತು. ಏಷ ಯಾಸ್ಯಾಮಿ ರಾಜಾನಂ ಧೃತರಾಷ್ಟ್ರಂ ಅಭೀಪ್ಸಯ. ಧೃತರಾಷ್ಟ್ರನನ್ನ ಒಲಿಸಿಕೊಳ್ಳುವ ಸಲುವಾಗಿ ನಾನು ಈಗ ಹೊರಡುತ್ತೇನೆ ಅಂತ ಹೇಳಿ ಪ್ರಾತಃ ಕಾಲದಲ್ಲಿ ಮಂಗಲ ಸ್ನಾನವನ್ನೆಲ್ಲ ಮಾಡಿ ಶುಚಿಯಾಗಿ ಅಲಂಕೃತನಾಗಿ ಸೂರ್ಯ ಉಪಸ್ಥಾನ ಅಗ್ನಿ ಉಪಸ್ಥಾನವನ್ನೆಲ್ಲ ಮಾಡಿದ. ವೃಷಭಂ ಪೃಷ್ಠ ಆಲಭ್ಯ ಬ್ರಾಹ್ಮಣಾನ್ ಅಭಿವಾದ್ಯತ ಅಗ್ನಿಂ ಪ್ರದಕ್ಷಿಣಂ ಕೃತ್ವ ಪಶ್ಯನ್ ಕಲ್ಯಾಣಮಗ್ರತಃ. ಎತ್ತಿನ ಬಾಲವನ್ನು ಮುಟ್ಟಿದ ಅಂತ ಕೃಷ್ಣ ಎತ್ತಿನ ಬಾಲವನ್ನು ಮುಟ್ಟಿ ಹೊರಟ. ಹಾಗಾದರೆ ಎತ್ತಿನ ಬಾಲ ಅದು ಶುಭ ಸೂಚಕ ಅಂತ ಲೆಕ್ಕ, ಶುಭ ಸೂಚನೆಯನ್ನು ಕೊಡುವಂಥದ್ದು, ಅದು ಮಂಗಲಕರ ಅಂತ. ಎತ್ತಿನ ಬಾಲವನ್ನು ಮುಟ್ಟಿದ, ಬ್ರಾಹ್ಮಣರಿಗೆ ಎಲ್ಲ ನಮಸ್ಕಾರ ಮಾಡಿದ, ಅಗ್ನಿಗೆ ಪ್ರದಕ್ಷಿಣೆ ಮಾಡಿದ, ಮಂಗಲ ವಸ್ತುಗಳನ್ನೆಲ್ಲ ನೋಡಿದ. ಆಮೇಲೆ ಧರ್ಮರಾಜನ ಮಾತನ್ನು ನಡೆಸ್ತೇನೆ ಅಂತ ಪ್ರತಿಜ್ಞೆ ಮಾಡಿದ. ಇಷ್ಟು ಹೇಳಿ ಸಾತ್ಯಕಿ ಅವನಿಗೆ ಹೇಳಿದ, ಸಾತ್ಯಕಿಗೆ, ಈಗ ರಥವನ್ನು ಓಡಿಸಿಕೊಂಡು ಹೋಗುವವ ಅವನಿಗೆ ಹೇಳಿದ, ಸಾತ್ಯಕಿ, ರಥದಲ್ಲಿ ಆಯುಧಗಳನ್ನೆಲ್ಲ ತುಂಬಿಸು. ಯಾಕೆ ಅಂದರೆ ದುರ್ಯೋಧನೋ ಹಿ ದುಷ್ಟಾತ್ಮ ಕರ್ಣಶ್ಚ ಸಹಸೋಬಲಃ ನಚ ಶತ್ರು ಅವಜ್ಞೇಯೋ ದುರ್ಬಲೋಪಿ ಬಲೀಯಸ. ಒಳ್ಳೆಯ ನೀತಿ ಮಾತನ್ನ ಕೃಷ್ಣ ಹೇಳ್ತಾ ಇದ್ದಾನೆ. ಸಾತ್ಯಕಿ ನೋಡು, ಖಾಲಿ ರಥದಲ್ಲಿ ಹೋಗೋದು ಬೇಡ, ರಥದಲ್ಲಿ ಆಯುಧಗಳನ್ನೆಲ್ಲ ತುಂಬಿಸಿಕೋ. ಶಂಖಚಕ್ರ, ಗದೆ, ಬತ್ತಳಿಕೆ, ಶಕ್ತಿ ಆಯುಧ ಇದೆಲ್ಲವನ್ನು ಕೂಡ ತುಂಬಿಸಿಕೋ. ಯಾಕೆ? ದುರ್ಯೋಧನೋ ಹಿ ದುಷ್ಟಾತ್ಮ ಕರ್ಣಶ್ಚ ಸಹಸೌಬಲಃ. ಶಕುನಿ, ಕರ್ಣ, ದುರ್ಯೋಧನ, ದುಶ್ಯಾಸನ ಇವರೆಲ್ಲ ತುಂಬ ದುಷ್ಟರು. ನಾವು ಅಂದುಕೊಳ್ಳಬಹುದು ದುರ್ಬಲರು ಅವರು ಅಂತ, ಆದರೆ ದುರ್ಬಲರಾದರೂ ತೊಂದರೆ ಇಲ್ಲ, ಅವರು ದುಷ್ಟರು. ಆದ್ದರಿಂದ ಯಾವುದಕ್ಕೂ ನಾವು ತಯಾರಾಗಿ ಇರಬೇಕು ಅಂತ ಕೃಷ್ಣ ಆಯುಧವನ್ನೆಲ್ಲ ಹಾಕಲಿಕ್ಕೆ ಹೇಳಿದ.
ದುರ್ಬಲರು ಶತ್ರುಗಳು ಅಂತ ಹೇಳಿ ಉದಾಸೀನ ಮಾಡಬಾರದು. ಇದು ಕೃಷ್ಣ ನಮಗೆ ಕೊಡುವ ಉಪದೇಶ. ನಾವು ಬಹಳ ಬಲಿಷ್ಠರಾಗಿದ್ದೇವೆ, ಅವರಿಂದ ನಮಗೆ ಏನು ತೊಂದರೆ ಇಲ್ಲ, ಯಾಕೆ ಅವರು ದುರ್ಬಲರು ದುರ್ಬಲರು ಅಂತ ತಿಳ್ಕೊಂಡು ಉದಾಸೀನ ಮಾಡಬಾರದು. ಯಾವಾಗ ಆಪತ್ತು ಬರುತ್ತದೆ ಅಂತ ಗೊತ್ತಿಲ್ಲ, ನಾವು ಜಾಗರೂಕರಾಗಿರಬೇಕು. ಎಂತಹ ದುರ್ಬಲರು ಕೂಡ ಆಗಿರಲಿ ಶತ್ರುಗಳು, ಅವರು ಶತ್ರುಗಳೇ. ಆದ್ದರಿಂದ ದುರ್ಬಲರು ಅಂತ ಹೇಳಿ ಉದಾಸೀನ ಮಾಡಬಾರದು, ಆಯುಧಗಳನ್ನೆಲ್ಲ ಹಾಕು ಅಂತ ಕೃಷ್ಣ ಹೇಳಿದ. ಆಮೇಲೆ ಸಾತ್ಯಕಿ ಆಯುಧಗಳನ್ನೆಲ್ಲ ತುಂಬಿಸದ ರಥವನ್ನು ಓಡಿಸಲಿಕ್ಕೆ ಶುರು ಮಾಡಿದ. ಈ ಕಡೆ ಕೃಷ್ಣ ರಥದಲ್ಲಿ ಕೂತುಕೊಳ್ಳುತ್ತೇನೆ ಅಂತ ಹೇಳಿ ಬಂದ. ಮೊದಲಿಗೆ ದೇವತಾಭ್ಯೋ ನಮಸ್ಕೃತ್ಯ ಬ್ರಾಹ್ಮಣಾನ ಸ್ವಸ್ತಿವಾಚ್ಯತ ಪ್ರಯಯೌ ಪುಂಡರೀಕಾಕ್ಷ ಸಾತ್ಯಕೇನ ಸಹಾಚ್ಯುತಃ. ಸಾತ್ಯಕಿ ರಥವನ್ನು ಓಡಿಸಿಕೊಂಡು ಬಂದ ಕೃಷ್ಣ ಅದರಲ್ಲಿ ಕೂಡಬೇಕು. ಕೂಡುವ ಮುಂಚಿತವಾಗಿ ಏನು ಮಾಡಿದ ಕೃಷ್ಣ? ದೇವತೆಗಳಿಗೆಲ್ಲ ನಮಸ್ಕಾರ ಮಾಡಿದ ಅಂತ. ಮನೆಯಿಂದ ಒಳ್ಳೆಯ ಕೆಲಸಕ್ಕೆ ಹೊರಡುತ್ತಾ ಇದ್ದೇವೆ ಅಂದರೆ ದೇವರಿಗೆ ನಮಸ್ಕಾರ ಮಾಡಿ ಹೋಗಬೇಕು, ಇದನ್ನು ಸೂಚಿಸಿದ ಕೃಷ್ಣ. ಸ್ವಸ್ತಿ ವಾಚ್ಯಚ, ಬ್ರಾಹ್ಮಣರ ಮೂಲಕ ಸ್ವಸ್ತಿ ವಾಚನೆಯನ್ನು ಮಾಡಿಸಿದ, ಪುಣ್ಯಾಹ ವಾಚನೆಯನ್ನು ಮಾಡಿಸಿದ ಅಂತ. ಪುಣ್ಯಾಹ ಅಂದರೆ ಇವತ್ತಿನ ದಿನ ಶುಭವಾಗಲಿ, ಹೊರಡುವ ಕೆಲಸ ಸಾಂಗವಾಗಿ ಆಗಲಿ ಅಂತ. ಪ್ರೇಯೋ ಪುಂಡರೀಕಾಕ್ಷ ಸತ್ಯಕೇನ ಸಹಚ್ಯುತಃ. ಹೀಗೆ ಪುಣ್ಯಾಹವಾಚನವನ್ನು ಮಾಡಿಸಿ ದೇವತೆಗಳಿಗೆಲ್ಲ ನಮಸ್ಕಾರ ಮಾಡಿ ಕೃಷ್ಣ ರಥದಲ್ಲಿ ಕೂತುಕೊಂಡ ಹೊರಟರು. ಹೊರಟಾಗ ಅವರನ್ನು ಬೀಳ್ಕೊಡ್ಬೇಕಲ್ಲ. ಯಾರಾದರೂ ಮನೆಗೆ ಬಂದವರು ಮತ್ತೆ ಹೊರಟಾಗ ನಾವು ಬಾಗಿಲಿನವರೆಗೆ ಹೋಗ್ತೇವೆ ಅವರನ್ನು ಬೀಳ್ಕೊಡಬೇಕು ಅಂತ. ಹಾಗೆ ಇವರೆಲ್ಲ ಬಂದ್ರಂತೆ, ಕೃಷ್ಣ ಹೊರಡ್ತಾ ಇದ್ದಾನೆ ಅಂತ ಹೇಳಿ ಎಲ್ಲರೂ ಕೂಡ ಬಂದರು, ಕೃಷ್ಣನನ್ನು ಹಿಂಬಾಲಿಸಿಕೊಂಡು ಬಂದರು. ಸ್ವಲ್ಪ ದೂರದವರೆಗೆ ಬೀಳ್ಕೊಡೋಣ ಇವನನ್ನ ಅಂತ ಪಾಂಡವರೆಲ್ಲ ಹೇಳ್ತಾ ಇದ್ದಾರೆ. ಯುಧಿಷ್ಠಿರ ಹೇಳಿದ, ಕೃಷ್ಣ ನೀನು ಅಲ್ಲಿಗೆ ಹೋಗ್ತಾ ಇದ್ದಿ, ಹಸ್ತಿನಾಪುರದಲ್ಲಿ ನಮ್ಮ ತಾಯಿ ಇದ್ದಾಳೆ. ಯಾಸಾ ಬಾಲ್ಯಾತ್ ಪ್ರಭೃತ್ಯಸ್ಮಾನ್ ಪರ್ಯವರ್ಧಯತಾ ಬಲ ಉಪವಾಸ ತಪಶೀಲ ಗುರುಣಾಂ ಪೂಜನೆ ರತ. ಬಾಲ್ಯದಿಂದಲೇ ತುಂಬ ಕಷ್ಟವನ್ನು ಪಟ್ಟವಳು ನಮ್ಮ ತಾಯಿ. ಅದರಲ್ಲಿ ಕೂಡ ಅವಳ ಮಕ್ಕಳು ನಾವೆಲ್ಲ ಅವಳ ಒಟ್ಟಿಗೆ ಇಲ್ಲ.
ಉಪವಾಸ, ದೇವತಾ ಪೂಜೆ, ಅತಿಥಿಗಳ ಪೂಜೆ, ಭೃತ್ಯರ ಸೇವೆ ಇದೆಲ್ಲವನ್ನು ಕೂಡ ಮಾಡ್ತಾ ಇದ್ದಾಳೆ. ನಮ್ಮ ಸಲುವಾಗಿ ದುಃಖಕ್ಕೆ ಅರ್ಹಳು ಅಲ್ಲ, ಆದರೂ ದುಃಖವನ್ನು ಪಡ್ತಾ ಇದ್ದಾಳೆ. ಅಂತಹ ತಾಯಿ ಕುಂತಿದೇವಿ, ಅವಳನ್ನು ಹೋಗಿ ನೀನು ಮೊದಲು ಭೇಟಿಯನ್ನಾಗು, ಅವಳ ಭೇಟಿಯನ್ನ ಮಾಡು, ನಮ್ಮ ನಮಸ್ಕಾರವನ್ನ ಅವಳಿಗೆ ತಿಳಿಸು. ಮಾತ್ರವಲ್ಲ, ಅವಳನ್ನು ಸಮಾಧಾನಗೊಳಿಸು. ನಮಗೆ ನಮ್ಮ ತಾಯಿಯನ್ನ ಎಂದಾದರೂ ಸುಖದಲ್ಲಿ ಇಡುವ ಕಾಲ ಬರ್ತದೋ ಕೃಷ್ಣ, ನೀನೇ ಹೇಳಬೇಕು. ಬಹಳ ಕಷ್ಟಪಡ್ತಾ ಇದ್ದಾಳೆ. ನಮ್ಮ ಮೇಲೆ ಪ್ರೀತಿ, ನಮ್ಮ ಮೇಲೆ ಸ್ನೇಹ, ನಮ್ಮ ಒಟ್ಟಿಗೆ ಕಾಡಿಗೆ ಬರ್ತೇನೆ ಅಂತ ಹೇಳಿ ನಮ್ಮನ್ನ ಹಿಂಬಾಲಿಸಿಕೊಂಡು ಬಂದವಳು. ಮತ್ತೆ ನಾವು ಒತ್ತಾಯ ಮಾಡಿ ಅವಳನ್ನು ಅಲ್ಲೇ ಕೂಡಿಸಿದ್ದು. ಅಂತಹ ತಾಯಿ ಅವಳನ್ನು ಬಿಟ್ಟಿದ್ದೇವೆ ಇಷ್ಟು ವರ್ಷ, 13 ವರ್ಷಗಳು ಕಳೆದಿದೆ, ಹೇಗಿದ್ದಾಳೆ ಗೊತ್ತಿಲ್ಲ. ಅವಳನ್ನು ಹೋಗಿ ಮೊದಲು ಸಮಾಧಾನಗೊಳಿಸು. ಇಷ್ಟು ಹೇಳಿ ಯುಧಿಷ್ಠಿರ ಕೃಷ್ಣನಿಗೆ ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡಿದ. ಆಯಿತು ಕೃಷ್ಣ, ನಾನು ಬರ್ತೇನೆ ಅಂತ ಹೋದ. ಅನುಜ್ಞಾತೋ ನಿವೃತೆ ಕೃಷ್ಣಂ ಕೃತ್ವ ಪ್ರದಕ್ಷಿಣಂ. ಅಲ್ಲಿ ಅರ್ಜುನ ಇದ್ದ, ಅವ ಹೇಳಿದ, ನಮ್ಮನ್ನು ಸತ್ಕಾರ ಮಾಡಿ ನಮಗೆ ಕೊಡಬೇಕಾದ ಅರ್ಧ ರಾಜ್ಯ ಅಥವಾ ನಾವು ಕೇಳಿದ್ದಷ್ಟು ಗ್ರಾಮಗಳು ಕೊಟ್ಟರೆ ನಮಗೆ ಪ್ರೀತಿ ಆಗ್ತದೆ, ಇಲ್ಲದೆ ಹೋದರೆ ಕೌರವರಿಗೆ ತುಂಬ ದೊಡ್ಡ ಭಯ ಇದೆ. ನಾವು ಹೇಳಿದಾಗೆ ನಡ್ಕೊಂಡಿಲ್ಲ ಅಂತಾದರೆ ಖಂಡಿತವಾಗಿ ಕೃಷ್ಣ ನಾನು ಕೌರವರ ವಿನಾಶವನ್ನು ಮಾಡ್ತೇನೆ ಅಂತ ಹೇಳಿದ. ಅವ ಕೂಡ ನಮಸ್ಕಾರ ಮಾಡಿ ಕೃಷ್ಣನಿಗೆ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಹೊರಟ. ಭೀಮ ಶಂಖ ನಿನಾದವನ್ನು ಮಾಡಿದ, ಶಂಖನಾದವನ್ನು ಮಾಡಿದ. ಭೀಮ ಶಂಖನಾದವನ್ನು ಮಾಡುವಾಗ ವಾಹನಾನಿತ ಸರ್ವಾಣಿ ಶಕರನ್ ಮೂತ್ರೆ ಪ್ರಸುಸ್ರುವು. ಅಶ್ವ ಗದಗಳು ಎಲ್ಲ ಭಯಕ್ಕೆ ಮಲಮೂತ್ರ ವಿಸರ್ಜನೆಯನ್ನು ಮಾಡಿದವಂತೆ. ಭೀಮನ ಶಂಖನಾದವೇ ಅಷ್ಟು ಭಯವನ್ನು ಉಂಟು ಮಾಡುವುದಾದರೆ ರಣರಂಗದಲ್ಲಿ ಭೀಮ ಕೋಪಗೊಂಡವನಾಗಿ ನಿಂತರೆ ಹೇಗಾದೀತು?
ಹೀಗೆ ಬೀಳ್ಕೊಡುವ ಸಲುವಾಗಿ ಬಂದವರೆಲ್ಲ ಹೊರಟರು. ಕೃಷ್ಣ ಮುಂದೆ ಹೊರಟ. ಎಲ್ಲ ಋಷಿಗಳನ್ನು ಕೃಷ್ಣ ನೋಡಿದ ಮಾರ್ಗ ಮಧ್ಯದಲ್ಲಿ. ಕಾಡಿನ ದಾರಿ, ಅಲ್ಲಿ ಋಷಿಗಳೆಲ್ಲ ಇದ್ದರು. ಅವರಲ್ಲಿ ಕ್ಷೇಮ ಸಮಾಚಾರವನ್ನು ಕೇಳಬೇಕು ಅಂತ ಕೃಷ್ಣ ಕೆಳಗಿಳಿದು ಬಂದ ರಥದಿಂದ. ಸೋವತೀರಿಯ ರಥಾತ ತೂರ್ಣಂ ಅಭಿವಾದ್ಯ ಜನಾರ್ದನ. ಋಷಿಗಳಿಗೆಲ್ಲ ನಮಸ್ಕಾರ ಮಾಡಿದ ಅಂತ ಕೃಷ್ಣ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದವ ಕೃಷ್ಣ ಋಷಿಗಳನ್ನು ನೋಡಿದ ಕೂಡಲೇ ಕೆಳಗೆ ಇಳಿದು ನಮಸ್ಕಾರ ಮಾಡಿದ. ನಮಗೆಲ್ಲ ತೋರಿಸಿಕೊಟ್ಟ, ಎಲ್ಲಿ ಜ್ಞಾನಿಗಳು ಇರ್ತಾರೆ ಅವರಿಗೆ ಅಡ್ಡ ಬಿದ್ದು ನಮಸ್ಕಾರ ಮಾಡಿ. ಅವರ ಹತ್ರ ಕ್ಷೇಮವನ್ನು ಕೇಳ್ತಾ ಇದ್ದ, ನೀವೆಲ್ಲ ಕ್ಷೇಮದಲ್ಲಿದ್ದೀರಾ, ಧರ್ಮ ಅನುಷ್ಠಾನ ಹೇಗೆ ನಡೀತಾ ಇದೆ, ಪಿತೃಗಳ ದೇವತೆಗಳ ಅತಿಥಿಗಳ ಆರಾಧನೆ ಚೆನ್ನಾಗಿ ನಡೀತಾ ಇದೆ ಅಲ್ವಾ ಅಂತ ಹೀಗೆ ಸಮಾಚಾರವನ್ನೆಲ್ಲ ಕೇಳಿಕೊಂಡ. ಅವರೆಲ್ಲ ಆಯಿತು ಅಂತ ಹೇಳಿದ್ರು. ಯಾರೆಲ್ಲ ಇದ್ದರು ಅಲ್ಲಿ ಅವರೆಲ್ಲ ಕೃಷ್ಣನನ್ನು ಅಭಿನಂದಿಸಿದ್ರು ಅಂತ. ಬಹಳಷ್ಟು ಮಂದಿ ಋಷಿಗಳಿದ್ದರು. ಅರ್ವಾವಸುಹು ಸುಜಾನುಶ್ಚ ಮೈತ್ರೇಯ ಶುನಕೋ ಬಲಿ ಬಕೋ ದಾಲ್ಭ್ಯ ಸ್ಥೂಲಶಿರಃ ಕೃಷ್ಣ ದ್ವೈಪಾಯನಸ್ತತ. ವೇದವ್ಯಾಸರು ಕೂಡ ಅಲ್ಲಿದ್ದರು. ಬಕ, ದಾಲ್ಭ್ಯ, ಸ್ಥೂಲಶಿರಸರು, ಮೈತ್ರೇಯರು, ಶುನಕರು, ಬಲಿ, ಅರ್ವಾವಸು, ಸುಜಾನು ಮಾತ್ರವಲ್ಲ, ಶ್ವೇತಕೇತು ಕಹೋಳಶ್ಚ ರಾಮಶ್ಚೈವ ಮಹಾತಪಾಹ. ರಾಮರು, ಪರಶುರಾಮರು ಕೂಡ ಅಲ್ಲಿದ್ದರಂತೆ. ಎಲ್ಲರೂ ಕೂಡ ಕೃಷ್ಣನನ್ನು ಅಭಿನಂದಿಸ್ತಾರೆ. ಮಾತ್ರ ಪರಶುರಾಮ ಗೋವಿಂದನನ್ನ, ಕೃಷ್ಣನನ್ನ ಆಲಿಂಗಿಸಿ ಮಾತನಾಡ್ತಾನೆ ಅಂತ. ನಾವೆಲ್ಲರೂ ಕೂಡ ನಿನ್ನ ಒಟ್ಟಿಗೆ ಬರ್ತೇವೆ, ನೀನು ಏನು ಸಭೆಗೆ ಹೋಗಿ ಮಾತನಾಡ್ತೀಯ ಅದನ್ನೆಲ್ಲ ನಾವು ಕೇಳುತ್ತೇವೆ ಅಂತ ಹೇಳಿದ್ದನಂತೆ. ಕೃಷ್ಣ ಆಯಿತು ಅಂತ ಹೇಳಿದ. ಶ್ರೀಮದ್ ಆಚಾರ್ಯರು ಹೇಳ್ತಾರೆ, ಕೃಷ್ಣ ಬೇರೆ ಅಲ್ಲ, ವೇದವ್ಯಾಸರು ಬೇರೆ ಅಲ್ಲ, ಪರಶುರಾಮರು ಬೇರೆ ಅಲ್ಲ. ಕೃಷ್ಣ ಹೋದರೆ ಸಾಕಾಗುದಿಲ್ವಾ? ಇವರೆಲ್ಲ ಯಾಕೆ ಬೇಕು? ಪರಶುರಾಮರು ಯಾಕೆ ಬೇಕು? ವೇದವ್ಯಾಸರು ಯಾಕೆ ಬೇಕು? ಏಕೋಪಿ ವಿಷ್ಣು ಸತು ಭಾರ್ಗವಾತ್ಮ. ವಿಷ್ಣು ಒಬ್ಬನೇ, ಕೃಷ್ಣನು ವಿಷ್ಣುವೇ, ಪರಶುರಾಮನು ವಿಷ್ಣುವೇ, ವೇದವ್ಯಾಸರು ವಿಷ್ಣುವೇ.
ಸತು ಭಾರ್ಗವಾತ್ಮ ವ್ಯಾಸಃ ಸಶಿಷ್ಯ ತದನನ್ಯ ದೃಶ್ಯ. ಆದರೂ ಕೃಷ್ಣನ ಒಟ್ಟಿಗೆ ಇವರೆಲ್ಲ ಹೋದರು. ವೇದವ್ಯಾಸರು ಹೊರಟರು, ಪರಶುರಾಮರು ಹೊರಟರು. ಯಾಕೆ ಅಂದರೆ ಯಯೌ ತದುಕ್ತೇ ಹಿ ಗುಣಾನ ಪ್ರವೇತ್ತುಂ ನಾನ್ಯೋ ಹಿ ಶಕ್ತಃ ತಮರತೆ ಯತ ಪ್ರಭುಂ. ಕೃಷ್ಣನ ಮಾತಿನ ಸ್ವಾರಸ್ಯವನ್ನು ತಿಳಿಬೇಕು ಅಂತಾದರೆ ಕೃಷ್ಣನನ್ನು ಬಿಟ್ಟು ಬೇರೆ ಯಾರಿಲ್ಲ, ಅದೇ ವೇದವ್ಯಾಸರು, ಪರಶುರಾಮರು. ಅವರೇ ತಿಳಿಬೇಕು ಕೃಷ್ಣನ ಮಾತಿನ ಸ್ವಾರಸ್ಯ, ಉಳಿದವರಿಗೆ ಅರ್ಥ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇವರೆಲ್ಲ ಹೊರಟು ನಿಂತರಂತೆ. ನಾವೆಲ್ಲ ನಿನ್ನ ಮಾತನ್ನು ಕೇಳಬೇಕು ಅಂತ ಇಚ್ಛೆ ಪಡ್ತಾ ಇದ್ದೇವೆ, ನಾವೆಲ್ಲ ಸಭೆಯನ್ನು ನೋಡ್ತೇವೆ. ಯಾಹಿ ಅವಿಘ್ನೇನ ವೈವೀರ, ವಿಘ್ನ ಇಲ್ಲದೆ ನೀನು ಪ್ರಯಾಣ ಮಾಡು. ನೀನು ಸಭೆಯ ಮಧ್ಯದಲ್ಲಿ ತೇಜಸ್ಸಿನಿಂದ ಕೂಡಿದನ್ನು ನೋಡಿ ನಾವು ಸಂತೋಷ ಪಡ್ತೇವೆ ಅಂತ ಎಲ್ಲ ಹೇಳಿ ಖುಷಿಯಿಂದ ಅಭಿನಂದಿಸ್ತಾರೆ. ಕೃಷ್ಣ ಉಪಪ್ಲಾವ್ಯದಿಂದ ಹೊರಟಾಗ ಅಲ್ಲಿ ಯಾವುದೆಲ್ಲ ಶಕುನಗಳು ಆಯಿತು ಅದನ್ನ ವಿವರಿಸ್ತಾ ಇದ್ದಾರೆ. ಜನಮೇಜಯ ಕೇಳ್ತಾನೆ ವೈಶಂಪಾಯನರಲ್ಲಿ, ಕೃಷ್ಣ ಹೊರಟಾಗ ಏನೆಲ್ಲ ನಿಮಿತ್ತ ಆಯಿತು, ಶುಭ ಶಕುನಗಳು ಅಶುಭ ಶಕುನಗಳು ಏನೆಲ್ಲ ಉಂಟಾಯಿತು ಅಂತ. ಕಥಂ ಪ್ರಯಾತೋ ದಾಶಾರ್ಹೋ ಮಹಾತ್ಮ ಮಧುಸೂದನಃ ಕಾನಿವ ವ್ರತತಸ್ತಸ್ಯ ನಿಮಿತ್ತಾನಿ ಮಹೋಜಸಃ. ಕೃಷ್ಣ ಹೊರಟಾಗ ಆಕಾಶದಲ್ಲಿ ಮೋಡ ಇದ್ದಿಲ್ಲ, ಮೋಡವೇ ಇದ್ದಿಲ್ಲ. ಆದರೂ ಮಿಂಚು, ಗುಡುಗು, ಜೋರಾಗಿ ಮಳೆ ಎಲ್ಲ ಪ್ರಾರಂಭ ಆಯಿತು. ಪೂರ್ವಕ್ಕೆ ಅಭಿಮುಖವಾಗಿ ಹರಿತಾ ಇರುವ ನದಿಗಳೆಲ್ಲ ಪಶ್ಚಿಮಕ್ಕೆ ಅಭಿಮುಖವಾಗಿ ಹರಿಲಿಕ್ಕೆ ಶುರು ಮಾಡಿದ್ದಾವೆ ಅಂತ. ಅಗ್ನಿ ಪ್ರಜ್ವಲಿಸ್ತಾ ಇದ್ದಿಲ್ಲ, ಭೂಮಿ ನಡುಗುತ್ತಾ ಇದೆ, ಸರೋವರಗಳಿಂದ ನೀರೆಲ್ಲ ಉಕ್ಕಿ ಹರಿತಾ ಇದೆ, ಜಗತ್ತೆಲ್ಲ ಕತ್ತಲಿನಿಂದ ಆವೃತವಾಗಿದೆ. ಯಾವುದು ದಿಕ್ಕು ಯಾವುದು ವಿದಿಕ್ಕು ಅದು ತಿಳಿತಾ ಇಲ್ಲ. ಇಷ್ಟೆಲ್ಲ ಅಪಶಕುನಗಳು ಆಯಿತು.
ಅಪಶಕುನ ಅಂದರೆ ಕೃಷ್ಣನಿಗೆ ತೊಂದರೆ ಅಂತಲ್ಲ, ಮುಂದೆ ತುಂಬ ದೊಡ್ಡ ಆಪತ್ತು ಕಾದಿದೆ ಕೌರವರಿಗೆ ಅಂತ. ಕೃಷ್ಣ ಹೋಗುವ ಮಾರ್ಗದಲ್ಲಿ ಮಾತ್ರ ಏನಾಗಿತ್ತು ಅಂದರೆ, ಎತ್ತರ ಎತ್ತರ ಚ ವಾರ್ಷ್ಣೇಯೋ ವರ್ತತೆ ಪತಿ ಭಾರತ. ಎಲ್ಲಿ ಎಲ್ಲಿ ಕೃಷ್ಣ ಹೋಗ್ತಾ ಇದ್ದಾನೋ ಆ ದಾರಿಯಲ್ಲಿ ತತ್ತರ ತತ್ತರ ಸುಖೋ ವಾಯು ಸರ್ವಂ ಚಾಸೀತ್ ಪ್ರದಕ್ಷಿಣಂ. ಅಲ್ಲಿ ಯಾವುದೇ ತೊಂದರೆಗಳು ಇದ್ದಿಲ್ಲ ಅಂತ, ಸುಖವಾಗಿ ಗಾಳಿ ಬೀಸ್ತಾ ಇತ್ತು, ಅಷ್ಟು ಬಿಸಿಲು ಕೂಡ ಇದ್ದಿಲ್ಲ, ಎಲ್ಲವೂ ಕೂಡ ಅನುಕೂಲಕರವಾಗಿದ್ದಿತು. ಹೋಗುವಾಗ ಸ್ತ್ರೀಯರೆಲ್ಲ ಇದ್ದರಂತೆ. ಅವರೆಲ್ಲ ಆಗಾಗ ಬಂದು ಕೃಷ್ಣನಿಗೆ ಪುಷ್ಪದ ವೃಷ್ಟಿಯನ್ನೇ ಮಾಡ್ತಾ ಇದ್ದರಂತೆ, ಪುಷ್ಪದ ಮಳೆಯನ್ನ ಸುರಿಸ್ತಾ ಇದ್ದರು. ಹೀಗೆ ಉಪಪ್ಲಾವ್ಯದಿಂದ ಕೃಷ್ಣ ಹೊರಟಾಗ ಅವನನ್ನು ನೋಡುವ ಸಲುವಾಗಿ ಮಾರ್ಗದಲ್ಲಿ ಕೆಲವರೆಲ್ಲ ಬಂದಿದ್ದರು. ಕೃಷ್ಣ ಅಲ್ಲಿಂದ ಹೊರಟಾಗ ಅಲ್ಲಿ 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 ಕೃಷ್ಣ ನಮಗೆ ಅತಿಥಿ ಅಂತ ಕೃಷ್ಣನನ್ನ ಪೂಜೆಯೆಲ್ಲ ಮಾಡಿದ್ದರಂತೆ ಬಂದವರೆಲ್ಲ, ಅಲ್ಲಿ ಇದ್ದವರೆಲ್ಲ. ಉಪಪ್ಲಾವ್ಯದಿಂದ ಹೊರಟ ಕೃಷ್ಣ ಹಸ್ತಿನಾವತಿಯ ಸಮೀಪದಲ್ಲಿ ಒಂದು ಸ್ಥಳ, ಕುಶಸ್ಥಲ ಅಂತ ಪಾಂಡವರು ಈ ಸ್ಥಳವನ್ನು ಕೇಳಿದ್ದು. ಆ ಕುಶಸ್ಥಲಕ್ಕೆ ಹೊರಟು ನಿಂತ ಅಂತೆ. ಅಲ್ಲಿ ಬಂದ. ಕುಶಸ್ಥಲಂ ಸಮಾಸಾದ್ಯ ಕೇಶವ ಪರವೀರ. ಅಲ್ಲಿಗೆ ಬಂದಾಗ ಸಾಯಂಕಾಲ ಆಗಿತ್ತು. ಪ್ರಕೀರ್ಣ ರಶ್ಮ ವಾದಿತ್ಯೇ ವಿಮಲೆ ಲೋಹಿತಾಯತಿ, ಕೆಂಪು ಬಣ್ಣಕ್ಕೆ ಸೂರ್ಯ ತಿರುಗಿದ್ದ, ಇನ್ನೇನು ಮುಳುಗಬೇಕು ಅಂತ ಇದ್ದ. ಕೃಷ್ಣ ಶೀಘ್ರವಾಗಿ ರಥದಿಂದ ಇಳಿದು ಏನು ಮಾಡಿದ? ಅವತೀರ್ಯ ರಥಾತ್ ತೂರ್ಣಂ ಕೃತ್ವ ಶೌಚಂ ಯಥಾವಿಧಿ. ಶೌಚವನ್ನೆಲ್ಲ ಆಚರಿಸಿದ, ಕೈಕಾಲೆಲ್ಲ ತೊಳ್ಕೊಂಡ. ರಥಮೋಚನ ಮಾದಿಶ್ಯ ಸಂಧ್ಯಾಂ ಉಪವಿವೇಶ. ಕೃಷ್ಣ ಸಂಧ್ಯಾಂ ಉಪವಿವೇಶ, ಸಂಧ್ಯಾ ವಂದನೆ ಮಾಡಿದ ಅಂತ. ನಿತ್ಯ ಮುಕ್ತನಾದವ ಕೃಷ್ಣ, ಅವನಿಗೆ ಯಾವುದು ಬೇಕಾಗಿಲ್ಲ. ಅಪ್ರಾಕೃತನಾದವ. ಅಂತಹ ಕೃಷ್ಣ ಸಂಧ್ಯಾ ವಂದನೆ ಮಾಡಿದ ಅಂತ. ಸಂಜೆ ಆಗ್ತಾ ಇದೆ, ಸಂಧ್ಯಾ ವಂದನೆ ಮಾಡಬೇಕು ಅಂತ ಸಂಧ್ಯಾ ವಂದನೆ ಮಾಡಿದ. ಯಾಕೆ? Mahabharata ತಿಳಿಸಿಕೊಡ್ತಾ ಇದೆ, ನಾವು ಸಂಧ್ಯಾಕಾಲದಲ್ಲಿ ಆ ಕಾಲ ಸಮೀಪಿಸಿದಾಗ ಸಂಧ್ಯಾ ವಂದನೆ ಮಾಡಬೇಕು ಅಂತ. ಹೀಗೆ ಸಂಧ್ಯಾ ವಂದನೆಯನ್ನು ಮಾಡಿ ತೋರಿಸಿದ್ದ ನಮಗೆಲ್ಲ.
ಕೃಷ್ಣ ಹೇಳಿದ, ಎಲ್ಲರೂ ಬಂದಿದ್ದರು ಕುಶಸ್ಥಲದ ನಿವಾಸಿಗಳು, ಅವರಿಗೆಲ್ಲ ಹೇಳಿದ, ನಾನು ಇಲ್ಲೇ ವಾಸ ಮಾಡ್ತೇನೆ ಅಂತ. ಎಲ್ಲರಿಗೂ ಸಂತೋಷ ಆಯಿತು, ಕೃಷ್ಣ ನಮ್ಮ ಜಾಗಕ್ಕೆ ಬಂದು ವಾಸ ಮಾಡ್ತಾ ಇದ್ದಾನೆ ಅಂತ. ಎಲ್ಲರೂ ಕೂಡ ಬಿಡಾರವನ್ನ ಕಲ್ಪಿಸಿದ್ರು. ಬಿಡಾರವನ್ನು ನಿರ್ಮಾಣ ಮಾಡಿ ಎಲ್ಲ ಬಿಡಾರದಲ್ಲಿ ಕೂಡ ಅನ್ನಪಾನಾದಿಗಳನ್ನು ವ್ಯವಸ್ಥೆ ಮಾಡಿದ್ರು. ಬಂದವರು ಬಹಳಷ್ಟು ಮಂದಿ ಇದ್ದಾರೆ, ಎಲ್ಲರಿಗೂ ವ್ಯವಸ್ಥೆ ಆಗಬೇಕು. ಹೀಗೆ ಬಹಳ ಒಳ್ಳೆಯ ರೀತಿಯಿಂದ ಕೃಷ್ಣನನ್ನ ಪೂಜೆ ಮಾಡಿದ್ದರು ಎಲ್ಲರೂ ಕೂಡ. ಕೃಷ್ಣ ಹೇಳಿದ, ತಾನು ಪ್ರಭು ಕೃತಂ ಇತ್ಯುಕ್ತ್ವ ಸತ್ಕೃತ್ಯ ಯಥಾರ್ಹತಃ. ನೀವೆಲ್ಲ ಆತಿಥ್ಯವನ್ನು ಬಹಳ ಚೆನ್ನಾಗಿ ಮಾಡಿದ್ದೀರಿ, ಬಹಳ ಸಂತೋಷ ಆಯಿತು ಅಂತ ಎಲ್ಲರ ಮನೆಗೂ ಕೂಡ ಕೃಷ್ಣ ಹೋಗಿ ಅವರ ಜೊತೆಯಲ್ಲಿ ಹೊರಗೆ ಬಂದ ಅಂತ. ಆ ರಾತ್ರಿಯಲ್ಲಿ ಸುಖವಾಗಿ ಆ ಕುಶಸ್ಥಲದಲ್ಲಿ ವಾಸ ಮಾಡಿದ, ನಿದ್ರೆ ಮಾಡಿದ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.